ಇನ್ನು ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ಗೂ ಒಬ್ಬ ಮನುಷ್ಯನ ಸ್ಪಿರಿಚುವಲ್ ಮೇಕಿಂಗ್, ಒಬ್ಬ ಒಬ್ಬ ಮನುಷ್ಯ ಸ್ಪಿರಿಚುವಲಿ ಬೇರೆ ಬೇರೆ ರೀತಿಯಲ್ಲಿ ಭಿನ್ನವಾಗಿ ಟ್ಯೂನ್ ಆಗಿರ್ತಾನೆ. ಅದು ಒಂದು ಪಾಸ್ಟ್ ಒಂದು ಸಂಸ್ಕಾರಗಳಿರಬಹುದು. ಸೊ ಎಷ್ಟು ಮುಖ್ಯ ಆಗುತ್ತೆ to have spiritual integrity and identity of your own to reach success?
Actually ಹೇಳ್ಬೇಕಂದ್ರೆ Universal Success Project is nothing but ಸ್ಪಿರಿಚುವಲ್ಲೇ. ನಾವು ಏನು ಮಾಡ್ತಿದ್ವಿ ಹೇಳಿ? ಎಲ್ಲರೂ ಒಳ್ಳೇದಕ್ಕೋಸ್ಕರ ವರ್ಕ್ ಮಾಡಿ ಅಂತ ಇದ್ದೀವಿ. ಯಾವುದೇ ರಿಲಿಜನ್ನು ಕೆಟ್ಟದ್ದು ಮಾಡಿ ಬೇರೆಯವ್ರಿಗೆ ಅಂದಾಗ ಅದು ರಿಲಿಜನ್ನೇ ಸರಿ ಇಲ್ಲ. ರಿಲಿಜನ್ ಅಂದರೆ ಏನಿಲ್ಲ ಅಥವಾ ಸ್ಪಿರಿಚುಲಿಟಿ ಅಂದರೆ ಏನಿಲ್ಲ? ಸರ್ವೇ ಜನ ಸುಖಿನೋ ಭವಂತು. ಅದನ್ನೇ ತಾನೇ ಬೇಸಲ್ಲಿ ನಾನು ಹೇಳ್ತಿರೋದು. ಏನು ಹೊಸ್ದಾಗಿ ನಾನೇನು ಡಿಸ್ಕವರ್ ಮಾಡಿಲ್ಲ. ಆಲ್ರೆಡಿ ಇರೋದನ್ನು ಇವತ್ತಿನ ದಿನಕ್ಕೆ ಹೆಂಗೆ ಕಸ್ಟಮೈಸ್ ಆಗಿ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಕೊಡ್ತಾ ಇದ್ದೀವಿ ನಾವು. ಸೊ ನಾವು ಸ್ಪಿರಿಚುವಲೇ ರೂಟು ಅಥವಾ ಫೌಂಡೇಶನ್ನು. ಸ್ಪಿರಿಚುವಲ್ ಹೆಂಗಾಗುತ್ತೆ? ದೇವ್ರು ನನ್ನಲ್ಲೂ ಇದ್ದಾನೆ, ಅವನಲ್ಲೂ ಇದ್ದಾನೆ, ಮುಗೀತು, ಕ್ಲೋಸ್. ಸೊ ಅವನಲ್ಲಿ ದೇವ್ರಿದ್ದಾನೆ ಅಂತ ಕನ್ಫರ್ಮ್ ಆದಮೇಲೆ ಅವ್ನಿಗೆ ಹೆಂಗೆ ಕೆಟ್ಟದ್ದು ಮುಗಿಸ್ತೀವಿ? ಸೊ ಅವ್ನು ಒಳ್ಳೇದಕ್ಕೆ ಮಾಡೋಕೆ ನಾನು ವರ್ಕ್ ಮಾಡಿದ್ರೆ ದೇವ್ರ ಸೇವೆ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇದೇನೋ ದೇವರ ಸೇವೆನೇ ಜನಾರ್ದನ ಸೇವೆನೋ ಅಂತೀವಲ್ಲ, ಹಂಗೆ ಹಂಗೆ ಆ ಟೈಪು ನಾವು ಏನು ಮಾಡಬೇಕು ಅಂದರೆ ಸ್ಪಿರಿಚುವಲ್ನ ನಾವು ಹೇಳೋ ಬದಲಾಗಿ ಅದನ್ನು ಇನ್ಕಲ್ಕೇಟ್ ಮಾಡ್ಕೊಂಬಿಟ್ರೆ ಆಟೋಮೆಟಿಕಲಿ ನಾವೇನೇ ದೇವರಾಗ್ಬಿಡ್ತೀವಿ.
ಅನೇಕ NGOs ಜೊತೆ ಕೆಲಸ ಮಾಡಿದಿರ. You also been awarded the outstanding Rotarian award. ಈಗ ಸೀನಿಯರ್ ಒಂದು ಲಿವಿಂಗ್ ಕಮ್ಯುನಿಟಿ ಜೊತೆ ನೀವು ವರ್ಕ್ ಮಾಡಿದಾಗ ಏನ್ ಅನ್ಸುತ್ತೆ? ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ಗೆ ಆ ಒಂದು ವಯೋಮಾನದವ್ರನ್ನು ಟ್ಯೂನ್ ಮಾಡಬಹುದಾ? ಅಲ್ಲಿ ಏನಷ್ಟು ಪ್ರಾಬ್ಲಮ್ಸ್, ಚಾಲೆಂಜಸ್ನ ನೀವು ನೋಡಿದ್ದೀರಾ ಆ ಒಂದು ಏಜ್ ಗ್ರೂಪ್ನಲ್ಲಿ? NGOs ಜೊತೆ ಕೆಲಸ ಮಾಡ್ತಿರ್ತೀರಾ, ಅನೇಕ ರೀತಿ, ಬರೀ ಕಾನೂನು ಸಲಹೆ ಅಷ್ಟೇ ಅಲ್ವಾ, ಬಿಸ್ನೆಸ್ ಸಲಹೆ ಅಷ್ಟೇ ಅಲ್ಲ, ಬೇರೆ ಎಲ್ಲ ರೀತಿಯಾದಂಥ ಒಂದು ಏಡ್ಸ್ನ ನೀವು ನೀಡ್ತಿರ್ತೀರಾ. ಹೇಗೆ ನಿಮಗೇನು ಭಿನ್ನ ಅನ್ಸುತ್ತೆ ಯೂತ್ಗೂ ಹಾಗೂ ಹಿರಿಯ ನಾಗರಿಕರಿಗೂ?
ಯೂತ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಇನ್ನು ಏಜ್ ಆದವ್ರಿಗೆ ನಂಗೆಲ್ಲ ಗೊತ್ತು ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಎರಡೂ ಚಾಲೆಂಜನ್ನೇ. ಸೊ ಇಬ್ರಿಗೂ ಏನಂದರೆ ಈಗೋ ಪ್ರಾಬ್ಲಮ್ ಇರುತ್ತೆ. ಯೂತು ಏಜು ಬಿಸಿ ರಕ್ತ, ಸ್ವಲ್ಪ ಅವರು ತಣ್ಣಗಾಗೋರು ಕಾಯಬೇಕು. ಸೊ ಅದನ್ನೇನು ಮಾಡ್ಬೇಕಂದ್ರೆ ಎಜುಕೇಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ನೋ ಇಶ್ಯೂಸ್. ಬಟ್ ಎಕ್ಸ್ಪೀರಿಯನ್ಸ್ ಇರೋರ್ಗೆ ಏನಾದ್ರು ಗೊತ್ತಾ, ಅವರು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. Because they think they know everything. Fifth standard class ಟೀಚರ್ಗೆ ಹೋಗ್ಬಿಟ್ಟು ನಾವು ಏನೇ ಹೇಳಿದ್ರು "I am class teacher, I know everything" ಅಂತ ಇರ್ತಾರೆ. But she's a class teacher of fifth standard, degree ಅಲ್ಲ, ಮಾಸ್ಟರ್ ಡಿಗ್ರಿ ಅಲ್ಲ. ಅದನ್ನು ಸ್ವಲ್ಪ ಅವ್ರು ಅರ್ಥ ಮಾಡ್ಕೋಬೇಕು. ಸೊ ಎಕ್ಸ್ಪೀರಿಯನ್ಸು ಇದೆ ಅಥವಾ ನನಗೆಲ್ಲ ಗೊತ್ತು ಅನ್ನೋ ಬದಲಾಗಿ ಪ್ರತಿಯೊಬ್ಬರು ಸ್ಟೂಡೆಂಟ್ ಆಗಿಬಿಟ್ರೆ life will be beautiful. ಯಾಕಂದರೆ every day will be learning many things from each and every person. No one can become an expert. ಅದು ನಾನು ಅವ್ರಿಗಿಬ್ರಿಗೂ ಹೇಳಿದಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ. Automatically they'll become student, then they'll flourish like anything.
I ಅನ್ನುವಂಥ, ನಾನು ಅನ್ನುವಂಥ ಒಂದು ಐಡೆಂಟಿಟಿನ ಡ್ರಾಪ್ ಮಾಡಿದ್ರೆ everything gels to the universe. So ಆ ಒಂದು ಸೀಕ್ರೆಟ್ನ ನೀವು ತಿಳಿಸ್ಕೊಟ್ರಿ. ಇದರ ಜೊತೆಗೆ ಬರೀ ಕೆಲಸದ ವಿಷಯದಲ್ಲಿ, ಕ್ಷೇತ್ರಗಳಲ್ಲಿ ನಾವು ಪ್ರೊಫೆಷನಲ್ಸ್ ಆಗಿ ಕಾರ್ಯವನ್ನ ಸಿದ್ಧಿಸಿ ನಾವು ಸಾಧನೆಯತ್ತ ಹೋಗೋದಷ್ಟೇ ಅಲ್ಲ, ವೈಯಕ್ತಿಕವಾಗಿ ಕೂಡ universal success project help ಆಗುತ್ತೆ. No matter what emotional situations they are in, ಏನೇನೋ ಒಂದು ಪರಿಸ್ಥಿತಿಗಳು ಅವ್ರಿಗೆ ಇರುತ್ತೆ, ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಗೃಹಿಣಿಯರಿಗಿರಬಹುದು ಅಥವಾ ಒಂದು ಇಮೋಷನಲ್ ಫ್ಯಾಮಿಲಿ ಏನೋ ತೊಂದರೆ ಆಗಿರಬಹುದು, ಆ ಸಮಯದಲ್ಲೂ ಕೂಡ these basics may help them ಅಲ್ವಾ? ವ್ಯಾಲ್ಯೂ ಆ್ಯಡೆಡ್ ಒಂದು ಅಡಿಷನ್ ಥರ ಅವ್ರಿಗೆ life lessons ಆಗಿ.
ಆ್ಯಕ್ಚುಲಿ ಏನಂದರೆ, ನಾವು ಬಿಸ್ನೆಸ್ ಡೆವಲಪ್ ಮಾಡಲ್ಲ, ಅದು ಕಮ್ಯುನಿಟಿ ಡೆವಲಪ್ ಮಾಡಲ್ಲ, ಡೆವಲಪ್ ಮಾಡ್ತಿರೋದು ನಮ್ಮ ಸೆಲ್ಫ್ನ. ಏನಕ್ಕೆ ಅಂದರೆ ಈ ಪ್ರೋಸೆಸ್ ಜರ್ನಿಲಿ will power activate ಆಗುತ್ತೆ, ಪೇಷನ್ಸ್ ಬರುತ್ತೆ, ಪರ್ಸಿವರೆನ್ಸ್ ಬರುತ್ತೆ. Forgive and forget very important. ನಮ್ಮ ನೆಲ್ಸನ್ ಮಂಡೇಲ ಅವರು ಅದನ್ನೇ ಹೇಳ್ಕೊಟ್ಟಿದ್ದು ದೊಡ್ಡ ಮೆಸೇಜು, ಫರ್ಗಿವ್ ಆ್ಯಂಡ್ ಫರ್ಗೆಟು. ಅದನ್ನು ನೀವು ಕಲೀಲೇಬೇಕಾಗತ್ತೆ. ನೀವು ಇದಕ್ಕೆ ಹೋದಾಗ ಶಿರ್ಡಿಗೆ ಶ್ರದ್ಧಾ ಸಬೂರಿ ಅಂದ್ರೆ ಕಾಯಬೇಕು, ನಂಬಬೇಕು. ಇವನ್ನೆಲ್ಲ ನಿಮ್ಗೆ ಯಾವಾಗ ಬರುತ್ತೆ ಅಂದರೆ ನೀವು ರಿಸ್ಕು ರೆಸ್ಪಾನ್ಸಿಬಿಲಿಟಿ ತೊಗೊಂಡಾಗ. ರಿಸ್ಕು ರೆಸ್ಪಾನ್ಸಿಬಿಲಿಟಿ ಯಾವಾಗ ತೊಗೊಳ್ತಾರೆ ಅಂದರೆ ಬಿಸ್ನೆಸ್ ನೀವು ಮಾಡೋಕ್ಕೆ ಶುರು ಮಾಡಿದಾಗ ಆಟೋಮೆಟಿಕ್ಕಾಗಿ ಇದೆಲ್ಲನೂ ಬರುತ್ತೆ. ಈ ಒಂದು ಜರ್ನಿಲಿ ನಿಮ್ಮ ನೆಗೆಟಿವಿಟಿ ಈಗೋ ಹೋಗಲೇಬೇಕು, ಇಲ್ಲಾಂದರೆ ಡೆವಲಪ್ ಆಗಲ್ಲ. ಶೈನೆಸ್ ಹೋಗಲೇಬೇಕು. ಆಮೇಲೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡುವಾಗ ಇಮೋಷ್ನಲ್ ಟರ್ಬುಲೆನ್ಸ್ ಆಗುತ್ತಲ್ಲ, ಅದನ್ನು ಸ್ಟಿಲ್ನೆಸ್ ಮಾಡದೆ ಹೋದರೆ it is connected to your health also. BP sugar ಎಲ್ಲ ಬಂದ್ಬಿಡುತ್ತೆ. ಸೊ ಏನಾಗುತ್ತೆ ಅಂದರೆ ಈ ಜರ್ನಿಲಿ ನೀವು ಸೆಲ್ಫ್ ಡೆವಲಪ್ಮೆಂಟ್ ಆಗುತ್ತೆ. ಮುಂದೆ ಫ್ಯೂಚರು ಏನು ಬಂದರೂ ಶೇಕ್ ಆಗಲ್ಲ, ಅಷ್ಟು ಪವರ್ಫುಲ್ ಆಗ್ತಾರೆ. Will become A king.
ಒಂದು ಮೆಸೇಜ್ ಹೇಳೋದೇ ಆದರೆ ಕಿಟ್ ಕೊಂಡುಕೊಳ್ಳುವವರು ಅಥವಾ ಟ್ರೈನಿಂಗ್ಗೆ ಬರುವವರಿಗೆ, ಯಾರೇ ಜನಮಾನಸ ಬಂದರೂ ಕೂಡ, ಅಪ್ರೋಚ್ ಮಾಡಿದ್ರು ಕೂಡ ಏನು ಟಿಪ್ಸ್ನ ಹೇಳಿ ಬಯಸ್ತೀರಾ? ಇದನ್ನ ತಗೊಳ್ಳಿಕ್ಕೂ ಮುಂಚಿತವಾಗಿ, ಒಂದು ಕೋರ್ಸ್ ಅಥವಾ ಮಾಡ್ಯೂಲ್ಗೆ ಬರ್ಲಿಕ್ಕೂ ಮುಂಚಿತವಾಗಿ ಅವರ ಮನಸ್ಥಿತಿಯನ್ನ ಎಷ್ಟು ಪಕ್ವವಾಗಿ ಮಾಡಿಕೊಂಡು ಬರಬೇಕು?
ಮೊದಲನೇದಾಗಿ ಬನ್ನಿ ಅಂತ ನಾನು ನಿಮ್ಗೆ ಕೂಗ್ತಾನೆ ಇಲ್ಲ. ನಿಮ್ಗೆ ಎಲ್ಲ ಬಾಗಿಲು ಮುಚ್ಚಿಬಿಟ್ಟಿದೆ ಅಂದರೆ ಇಲ್ಲೊಂದು ಡೋರ್ ಗ್ಯಾರಂಟಿ ಓಪನ್ ಇರುತ್ತೆ, ಬನ್ನಿ ಅವಾಗ. ಎರಡನೇದು, ಏನಾದ್ರು ದೊಡ್ಡದು ಮಾಡಬೇಕಾ, ರೂಟ್ ಗೊತ್ತಿಲ್ವಾ, ರೂಟ್ ಬೇಕಾ, ಬನ್ನಿ ಅವಾಗ. ಮೂರನೇದು, ಲೈಫ್ ಅನ್ನೋದು ಸರ್ಪ್ರೈಸ್ಗಳು ತುಂಬ ಇರುತ್ತೆ, ಅನ್ಸರ್ಟನಿಟಿಗಳು ತುಂಬ ಇರುತ್ತೆ. ಅದ್ರ ಜೊತೆಲೇ ನೀವು ಏನಾರು ಮಾಡಬೇಕು ಅಂತ ಇದ್ದಾಗ ಏನು ಮಾಡಬೇಕು ಅಂತ ಗೊತ್ತಿಲ್ವಾ, ರೂಟ್ ಬೇಕಾ, then you will get an answer here. Universal success project is out of the syllabus. ನಮ್ಮ ಅಕಾಡೆಮಿಕಲ್ಲಿ ಏನು ಹೇಳ್ಕೊಡಲ್ವೋ ಅದನ್ನು ನಾವು ಹೇಳ್ಕೊಡೋವಂಥದ್ದೇ ಇರೋವಂಥದ್ದು. ಮತ್ತು ಹೊಸ ಜನರು ಹೇಳ್ಕೊಡ್ತಿದ್ದೇವೋ ಇಲ್ಲ, ಮರ್ತೋಗಿರೋದನ್ನೇ ಹೇಳ್ಕೊಡ್ತಾ ಇರೋದು.
ಎಲ್ಲ ಗೊತ್ತಿರೋದನ್ನೇ ನಾವು ಅಳವಡಿಸದೇ ಇರೋದನ್ನೇ ಹೇಳ್ಕೊಡ್ತಾ ಇರೋದು. ಆದರೆ very practical, short and sweet and fast and immediate action ತರುವಂಥದ್ದೇ universal success project Kittu. ಅಕಸ್ಮಾತ್ ಬರೋಕ್ಕಾಗದೋದ್ರೆ ಕಿಟ್ಟನ್ನು ತೊಗೊಂಡು ನೀವು ಅದನ್ನೇ ಸೆಲ್ಫ್ ಸ್ಟಡಿ ಮಾಡಿ. ಬರೋಕ್ಕಾದರೆ 3 ದಿನ ಟ್ರೈನಿಂಗ್, ಅದಕ್ಕಿಂತ ಅದ್ಭುತ ಏನೂ ಇಲ್ಲ. ಬನ್ನಿ, ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಬಿಸ್ನೆಸ್ ಏನಾದ್ರು ಶುರು ಮಾಡಿದ್ದೀರಾ ಅಥವಾ ಶುರು ಮಾಡಬೇಕಾ, ಅಥವಾ ನಡೀತಿರೋ ಬಿಸ್ನೆಸ್ ಚಾಲೆಂಜಸ್ ಇದೆಯಾ, consultant services, this is also based on universal success ಪ್ರಾಜೆಕ್ಟೇ. ನಿಮ್ಮ ಸಕ್ಸಸ್ಸಿಂದನೇ ನನ್ನ success ಇರೋದು. ಯಾಕಂದರೆ ನಾವಿಬ್ಬರೂ ಸೇರಿದಾಗ ನೇಷನ್ ಬಿಲ್ಡಿಂಗ್ ಆಟೋಮೆಟಿಕ್ಕಾಗಿ ಆಗುತ್ತೆ.
ಸಾಕಷ್ಟು ಉಪಯುಕ್ತಕರ ಮಾಹಿತಿಗಳು, ಟಿಪ್ಸ್ಗಳು ಇವೆಲ್ಲವನ್ನ ನಾವೀಗ ತಿಳ್ಕೊಂಡ್ವಿ. ಇದರ ಜೊತೆಗೆ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂತಹ ಒಂದು ಘಟ್ಟ ಅಂದ್ರೆ ಯಾವುದು? ಆ ಘಟ್ಟದಲ್ಲಿ ನಮ್ಮ ಮೈಂಡ್ಸೆಟ್ ಹೇಗಿರ್ಬೇಕು? ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ಗೆ ಟ್ಯೂನ್ ಆಗ್ಲಿಕ್ಕೂ ಒಂದು ವೇವ್ ಲೆಂತ್ ಅನ್ನೋದು ಇರಬೇಕಾಗತ್ತೆ. ಆ ಪರಿಪಕ್ವತೆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ.
ನೀವು ಒಂದೇ ಒಂದು ಪಾಲಿಸಿ ತುಂಬ ಹೆಚ್ಚು ತಗೊಳ್ಳೋ ಬದಲಾಗಿ ಒಂದೇ ಒಂದು ಸ್ಟಿಲ್ನೆಸ್, ಮೈಂಡನ್ನು ನೀವು ಸುಮ್ಮನೆ ಇಟ್ಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಎಲ್ಲ ಆನ್ಸರು ಒಳಗಡೆಯಿಂದನೇ ಸಿಗುತ್ತೆ. ನಿಮ್ಗೆ ಏನೇ ಒಂದು ತಪ್ಪು ಮಾಡುವಾಗ ಒಂದು ಒಳಗಡೆಯಿಂದ ಯಾರೋ ಒಬ್ಬರು ಹೇಳ್ತಾರೆ, ಮಾಡಬೇಡ ತಪ್ಪು ಅಂತ ಒಂದು ಏನೋ ಒಂದು, ಯಾರದು? ಅದು ನೀವು, ಅದೇ ದೇವರು. ನಾವೇನು ಮಾಡ್ತೀವಿ, ಅದನ್ನು ಸಪ್ರೆಸ್ ಮಾಡಿಬಿಟ್ಟು ಇದನ್ನು ಆ್ಯಕ್ಟಿವೇಟ್ ಮಾಡ್ತೀವಿ. ಇದು ಆ್ಯಕ್ಟಿವೇಟ್ ಮಾಡಿದ್ಮೇಲೆ ಎಲ್ಲ ಸಮಸ್ಯೆಗಳು ಬರೋದು. ಡಿಆ್ಯಕ್ಟಿವೇಟ್ ಮಾಡೋದೇ ಮೆಡಿಟೇಷನ್. ಸೊ ಸ್ಟಿಲ್ನೆಸ್ಸಲ್ಲಿರಿ, ಸುಮ್ಮನಿರಿ, ನನಗೆಲ್ಲ ಗೊತ್ತು ಅಂತ ತಿಳ್ಕೊಬೇಡಿ, ಆಮೇಲೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ, ಆವಾಗ ಮಾತ್ರ.
ಸೊ ಮನಸ್ಸು ಆಲೋಚನೆಗಳ ಪ್ರವಾಹ ಇದ್ದಂಗೆ, ಆ ಪ್ರವಾಹವನ್ನ, ಆಲೋಚನೆಗಳನ್ನ ನಿಲ್ಲಿಸಿದ್ರೆ, ಸ್ಥಿಮಿತದಲ್ಲಿಟ್ಟುಕೊಂಡ್ರೆ ಖಂಡಿತ ನಮ್ಮ ಆತ್ಮಸಾಕ್ಷಿಯೇ ನಮ್ಮ ಎಲ್ಲ ಬೇಕುಗಳಿಗೆ, ಅವಶ್ಯಕತೆಗಳಿಗೆ ಉತ್ತರವನ್ನ ಪೂರಕವಾಗಿ ನೀಡುತ್ತೆ. ಈ ಒಂದು ಮೈಂಡ್ಸೆಟ್ನ ಇಟ್ಕೊಂಡು ಬಂದ್ರೆ ಖಂಡಿತ ನೀವು ಹೇಳುವಂಥ ಪ್ರತಿಯೊಂದು ಕೂಡ ಸರ್ವಾನುಕೂಲ ರೀತಿಯಲ್ಲಿ ಮಾರ್ಪಡುತ್ತೆ, ಜೀವನ ಸುಖಮಯವಾಗುತ್ತೆ, ಸುಂದರವಾಗುತ್ತೆ, ಸರಳೀಕೃತವಾಗುತ್ತೆ ಹಾಗೂ ಯಶಸ್ಸು ಶ್ರೇಯಸ್ಸಿನ ಹೊಂಬೆಳಕಿನ ಆಶಾಕಿರಣದಂತೆ ನಾವೇ ಸಂಪನ್ಮೂಲದ ಸಿರಿಯಾಗಿ ಬೆಳಗಬಹುದು ಅಂತ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು.
ನಮಸ್ಕಾರ.